ಕುಡಿಯುವ ನೀರಿನ ಕೆರೆಗೆ ಬಾಗಿನ ಅರ್ಪಿಸಿದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಮತ್ತು ಸರ್ವ ಸದಸ್ಯರು ಮತ್ತು ಗ್ರಾಮದವರು. ಹೌದು ವೀಕ್ಷಕರೇ, ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಹಲ್ಕುಸಗಲ್ ಗ್ರಾಮದ ಕುಡಿಯುವ ನೀರಿನ ಕೆರೆಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಶೋಭಾ ಬೆಡಸೂರ್ ಹಾಗೂ ಉಪ ಅಧ್ಯಕ್ಷರಾದ ಶ್ರೀಮತಿ ಆಶಾ ರಾಯ್ಕರ್ ಹಾಗೂ ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರು ಮತ್ತು ಗ್ರಾಮದ ಸುಮಂಗಲೆಯರು ಕೂಡಿಕೊಂಡು ಗ್ರಾಮ ಪಂಚಾಯಿತಿ ಆವರಣದಿಂದ ವಿವಿಧ ವಾದ್ಯ ಮೇಳಗಳೊಂದಿಗೆ ಗ್ರಾಮದ ಪ್ರಮುಖ ರಸ್ತೆಯಿಂದ ಗ್ರಾಮದ ಕುಡಿಯುವ ನೀರಿನ ಕೆರೆಗೆ ಹೋಗಿ ಸುಮಂಗಲೆಯರಿಂದ ಪೂಜೆ ಪುನಸ್ಕಾರ ಮಾಡಿ ಬಾಗಿನ ಅರ್ಪಿಸಲಾಯಿತು. ಈ ಗ್ರಾಮಕ್ಕೆ ಕುಡಿಯುವ ನೀರು ಪೂರೈಕೆಗಾಗಿ ಬೆಳಗಾವಿ ಜಿಲ್ಲೆಯ ಸವದತ್ತಿ ಶ್ರೀ ರೇಣುಕಾದೇವಿ ಜಲಾಶಯದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಾಯಿ ಮಲಪ್ರಭೆಯ ನಮ್ಮೂರಿನ ಕೆರೆಗೆ ಹರಿದು ಬಂದು ನಮ್ಮ ಗ್ರಾಮದ ಗ್ರಾಮಸ್ಥರಿಗೆ ಹಾಗೂ ಜಾನುವಾರುಗಳಿಗೆ ವರ್ಷಪೂರ್ತಿ ನೀರು ಪೂರೈಸಿದ ತಾಯಿ ಮಲಪ್ರಭೆಯನ್ನು ಗ್ರಾಮದವರು ಕೂಡಿ ಕೊಂಡಾಡಿದರು. ಈ ಸಂದರ್ಭದಲ್ಲಿ ನಿಕಟಪೂರ್ವ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಅಕ್ಕಮ್ಮ ಗೊಬ್ಬರಗುಂಪಿ, ರವಿ ಚಲವಾದಿ, ಚಂದ್ರಶೇಖರ್ ತಿರ್ಲಾಪುರ್, ನಿಂಗನಗೌಡ ಪಾಟೀಲ್, ಬಾಬು ಚಾನ್ ಕೋಟಿ, ಮೌಲಾಸಾಬ್ ಕೊದ್ದನವರ್, ಶ್ರೀಮತಿ ಅಜ್ಜುಮ್ಮ ಹೆಬ್ಬಾಳ್, ಶ್ರೀಮತಿ ಕುಮಾವತಿ ನಾಯ್ಕರ್, ಬಸವರಾಜ್ ನಿಡವಣಿ ಹಾಗೂ ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಸಿಬ್ಬಂದಿ ವರ್ಗ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿಗಾರ ಪರಮೇಶ್ವರ್ ತಿರ್ಲಾಪುರ್, ಜೀವನದ ನೆರಳು ಕನ್ನಡ ನ್ಯೂಸ್, ನವಲಗುಂದ ತಾಲೂಕು ವರದಿಗಾರ.
ಗಂಗಾ ಕಲಶ ಪೂಜಯಾಮಿ, ಶುದ್ಧೋದಕಂ ಸ್ಥಾಪಯಾಮಿ. ಇವನ್ನ ಬಟ್ಟೆಯಿಂದ ಮೂರು ಸಲ
ಜಯ ಜಯತು ಜಗಜ್ಜನನಿ ಭಗದಾಂಬಿಕೆ, ಜಯ ಮಂಗಲಂ ನಿತ್ಯ.
ಹರ ಓಂ ಸರ್ವಕಾಲಹೀನಾಯ ಪರಿಪೂರ್ಣಾಸುಖಾತ್ಮನೆ ಮತ್ಪರಕಮಾದೇವಂ ಕಲ್ಪಯಾಮಿ. ಓಂ ಶ್ರೀ ಮಹಾ ಮಹಾಗಂಗಾ ಕಲಶ ಪೂಜಯಾಮಿ, ಪಂಚಾಮೃತಂ ಸ್ಥಾಪಯಾಮಿ, ತತ್ಪುರುಷಾಯ ನಮಃ.
ಕಾಳಿಕೆಯು ಸುಂದರಿ ಮಧುರ ಮೂಲ ಕೈಟವರೆಂಬ
ನೀರು ಹಾಕ್ಬಿಡು. ಹರ ಓಂ ವಾಮದೇವಾಯ ನಮಃ, ತತ್ಪುರುಷಾಯ ನಮಃ.
ಕಾಳಿ ಪುರುಷಸ್ತವನ ಕೇಳುತ್ತಲಿ ಕಾಳಿ ಪುರುಷಸ್ತವನ
ಪಂಚಾಮೃತಂ ಸ್ಥಾಪಯಾಮಿ. ಓಂ ಶ್ರೀಲಿಂಗಾಯ ನಮಃ, ಶುದ್ಧೋದಕಂ ಸ್ಥಾಪಯಾಮಿ. ನೀರು ಹಾಕ್ರಿ, ನೀರು ಹಾಕ್ರಿ.
ನಮ್ಗೊಂದು ಐದನ್ನ ದ್ಯಾಮಮ್ಮಗ ತೆಗೆದಿಡ್ಬೇಕಿಲ್ಲ.
ಕೇಳುತ್ತಲಿ
ಓಂ ಶ್ರೀ ಶಿವಲಿಂಗಾಯ ನಮಃ, ಶುದ್ಧೋದಕ ಅಷ್ಟು ಇದೆ. ಶುದ್ಧೋದಕಂ ಸ್ಥಾಪಯಾಮಿ. ತತ್ಪುರುಷಾಯ ನಮಃ, ಶುದ್ಧೋದಕಂ ಸ್ಥಾಪಯಾಮಿ. ತೋರಿ.
ಐದನ್ ತೆಗೆದಿಡ್ರಿ
ಜಯ ಜಯತು
ಹಾಂ, ತಗೋರಿ
ದ್ಯಾಮಮ್ಮಗ.
ಜಗಜ್ಜನನಿ ಭಗದಾಂಬಿಕೆ, ಜಯ ಮಂಗಲಂ ನಿತ್ಯ ಶುಭ
ತಗೋರಿ.
ಅದೊಂದು ತೆಗೆದಿಟ್ಬಿಡ್ರಿ.
ಮಂಗಲಂ. ದುಷ್ಟ ಮಹಿಷಾಸುರನು ಅಷ್ಟ ದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾಗಿ ದೇವರುಗಳು ಜಗದ್ಗುರು ಪಂಚಾಚಾರ್ಯರಿಗೆ ಪರಶಿವ ಪಂಚಾಕ್ಷರಗಳೆಂದುದಯಿಸಿ ಪರಮತವನು ಜಯಸಿ, ಉದಯಿಸಿ ಪರಮತವನು ಜಯಸಿ, ಪರಿಪೂರ್ತವೆಣಸಿದ ಶಿವಮತವನು ನೆಲೆಗೊಳಿಸಿದ
ಹಿಂಗಾರ ನಿಂದ್ರಿ ಹೊಳ್ಳಿ.
ಜಗದ್ಗುರು ಪಂಚಾಚಾರ್ಯರಿಗೆ.
ಅಲ್ಲ.
ಎತ್ತುವೆನಾರುತಿ ಪಾಶಿ ಗಂಗಾ ಮಾತೆ ಪತಿ ಮಾನವಕ್ರಮಿಸಿ.
ಅಲ್ಲೇ ನಿಂದ್ರಿ ಅಮ್ಮ. ಅಲ್ಲ, ಈಗ ರೌಂಡ್ ಏಕ ಹೊಟ್ಟೋದು ಸವಾಕ ಹೊಡಿತಾಗ.
ಗಂಗಾ ಕಲಶ ಪೂಜೆಯಾಮಿ, ಶುದ್ಧೋದಕಂ ಸ್ಥಾಪಯಾಮಿ.
ಬಿಟ್ಟು ಬರ್ಬೇಕಲ್ಲ. ಚಪ್ಪಲ್ ಹಾಕೊಂಡ
ಇವನ್ನ ಬಟ್ನೆಂಗ ಮೂರು ಸಸ್ತು ಹ್ಞೂ.
ಬಿಟ್ಟು ಬರೋಗ.
ಹರ ಓಂ ಸರ್ವಕಾಲಹೀನಾಯ ಪರಿಪೂರ್ಣ ಸುಖಾತ್ಮನೆ ಮತ್ಪರ್ಕ ಮಾಧವಂ ಕಲ್ಪಯಾಮಿ. ಓಂ ಶ್ರೀ ಮಹಾ ಮಹಾಗಂಗಾ ಕಲಶ ಪೂಜಯಾಮಿ, ಪಂಚಾಮೃತಂ ಸ್ಥಾಪಯಾಮಿ. ತತ್ಪುರುಷಾಯ ನಮಃ. ನೀರಾಕ್ಸ. ಹರ ಓಂ ವಾಮದೇವಾಯ ನಮಃ. ತತ್ಪುರುಷಾಯ ನಮಃ. ಪಂಚಾಮೃತಂ ಸ್ಥಾಪಯಾಮಿ. ಓಂ ಶ್ರೀಲಿಂಗಾಯ ನಮಃ. ಶುದ್ಧೋದಕಂ ಸ್ಥಾಪಯಾಮಿ. ನೀರಾಕ್ರಿ, ನೀರಾಕ್ರಿ.
ನಮ್ಗೊಂದು ಐದನ್ನ ದ್ಯಾಮಮ್ಮಗ ತೆಗೆದಿಡ್ಬೇಕಿಲ್ಲ.
ಓಂ ಶ್ರೀ ಶಿವಲಿಂಗಾಯ ನಮಃ. ಶುದ್ಧೋದಕ ಅಷ್ಟು ಶುದ್ಧೋದಕಂ ಸ್ಥಾಪಯಾಮಿ. ತತ್ಪುರುಷಾಯ ನಮಃ. ಶುದ್ಧೋದಕಂ ಸ್ಥಾಪಯಾಮಿ. ತೋರಿ.
ಐದನ್ ತೆಗೆದಿಡ್ರಿ ದ್ಯಾಮಮ್ಮಗ.
ಹಾಂ, ತಗೋರಿ ಹಂಗಾರೆ, ತಗೋರ
ಮತ್ ಒಂದ್ ಹನಿಗಿ ಈಡಂತ ಹೇಳಿಪ್ಪ, ಮತ್ತು ಎರಡೂನು ಅಲ್ಲೇ ಇಟ್ಟು ಅದನ್ನ
ತೋರಿ.
ಅದೊಂದು ತೆಗೆದಿಟ್ಬಿಡು.
ಇಟ್ಟು ಬಿಡ್ರಿ. ಹೇಳಿ.
ಹೇಳುವ.
ಹ್ಮ್.
ಹತ್ತು ಬಳ್ಳಾಗ ಹತ್ತು ಉಂಗ್ರಿ, ಮತ್ತೊಂದು ಬಳ್ಳಾಗ ಮುಟ್ಟಿನ ಉಂಗ್ರ, ಹತ್ತು ಕುರಿ ಹೊಲ ಬಿತ್ತು ಬರ್ತಾರೆ ಗೋರಿ ಸಾಬ.
ಇರ್ಲಿ ಏಪ್ಪ, ಅಲ್ಲೇ ಇದು ಮಾಡ್ಬಿಡ.
ಹ್ಮ್.
ಹಾ, ಇಡಿ ಹಂಗ ತೆಳಗಿಡ್ರಿ, ನೀರಾಗ.
ಹಾ, ಮುಂದಕ್ ಬಿಡ್ರಿ, ಮುಂದಕ್ ಸರ್ಸಿ, ಮುಂದಕ್ ಸರ್ಸಂಗೆ.
ಮುಂದಕ್ಕೆ ಕಾಣಿಸ್ರಿ, ಮುಂದಕ್ಕೆ ಕಾಣಿಸ್ರಿ. ಅಷ್ಟು ಒಂದು ನೀರು ಬಿಟ್ಟು, ನೀರ ಬಿಡ್ರಿ, ಪಂಚಾಮೃತ ಬಿಡ್ರಿ. ತೋರ್ಸಕಣ
ತಗೋರಿ.
ಸರಿ,
ಅಷ್ಟು ಒಂದೊಂದು ಬಿಡ್ರಿ, ಅಷ್ಟು ಒಂದೊಂದು ಬಿಡ್ರಿ.
ಒಂದೊಂದ್ ಹನಿ ಬಿಡ್ರಿ.
ಡಾಕ್ಟರ್ ತಗೋ ಇಲ್ಲಿ ಇತ್ತಾಗ ಕಾಕಂದ ಅಷ್ಟ ತಗೊಳವ.
ತೋರ್ಪ ಇಲ್ಲ, ತೋರಿ ಒಟ್ರು ಅಟ್ಟ ಬಿಡ್ರಿ.
ತೋರಿ, ಅಷ್ಟು ವರ್ಷ ನೀರು ಹಾಕ್ರಿ, ಪೂಜೆ ನೀರು ಹಾಕ್ರಿ. ಅಷ್ಟು ಅಷ್ಟು ಒಂದಷ್ಟು ನೀರು ಹಾಕ್ರಿ. ನೀ ಕೈ ಮುಟ್ರಿ, ತಮ್ಮ ಸ್ವಲ್ಪ ಮತ್ತೆ ಕೈ ಮುಟ್ರಿ.
ಹಾ,
ಅವನ್ ಅವನ್
ಒಂದ ಹಾರಿ ಹೊಡಿತೀಯ.
ಬರೇ ಇದ.
ಹಾ, ತೋರಿ ಒಟ್ರು ಒಟ್ಟು ಹಾಕ್ರಂಗ.
ಹ್ಞೂ,
ಹಾಕಿ ಒಟ್ರು.
ಹಾಕ್ಬಿಡ್ರಿ. ಒಂದು ಕೊಡ ಪಂಚಾಯತಿಗೆ ಹೋಗ್ರಿ, ಒಂದು ಕೊಡ ದ್ಯಾಮಾಗ ಹೋಗ್ರಿ, ಎಲ್ಲ ದೇವಸ್ಥಾನ ಒಂದೊಂದು ಕೊಡ.
ಏ ಅಷ್ಟು ಅಷ್ಟು ದ್ಯಾಮಮ್ಮಗ.
ಏ, ಒಟ್ಟು ದ್ಯಾಮಮ್ಮಗ ಓದ್ಬಿಡೋಣ.
ಹಾಂ, ತಗೋರಿ. ಹಾಂ, ಕೊಡ ತುಂಬ್ಕೊರಿ ಹೊಳೆ ಹಂಗಾರ.
ಹ್ಮ್.
ತಗೊಂಡ ಹಿಡಿ.
ಕೊಡ ತುಂಬ್ಕೊಂಬಿಡ್ರಿ.
ಅದನ್ನ ಕೊಡ ತುಂಬ್ಕೊಂಡ್ಬಿಡ್ರಿ ಹಂಗ.
ತುಂಬ್ಕೊಂಬಂದ್ ಬಿಡ್ರಿ ಹಂಗ.
ಕೊಡ ತುಂಬ್ಕೊಂಬಿಡ್ರಿ.
ಹಣ ತುಂಬ್ಕೊರಿ, ಅದು ಕಾಯಿ.
ಏ ನಾವೇನು ಬರ್ಬೇಕು
ಕೆಳಗೆ ಕೆಳಗ್ ಕೈ ಮಾಡ್ರಿ,
ತೆಳಗ್ ತೆಳಗ್ ಇಳಿಸ್ರಿ,
ಫೋಟೋದಾಗ?
ಕೆಳಗ್ ಕೈ ಮಾಡ್ರಿ ಹಂಗ.
ತೆಳಗ್ ಕೈ ಮಾಡ್ರಿ.
ಹಾ ಹಾ ಹಾ, ತೆಳಗ ಇದನ್ ಮಾಡ್ರಿ ಹಂಗ.
ಈಗ ಅವ್ರು ಹೊಡೆದ್ ಕೈ ಬಿಟ್ಟು ತೋಳ ತಡ್ರಿ ಕಾಕ.
ಹಂಗ ನೆಲಕ್ ಇದು ಮುಟ್ಟಿಸ್ಬಿಡ್ರಿ, ನೀರಿಗೆ ಮುಟ್ಟಿಸ್ರಿ, ನೀರಿಗೆ ಮುಟ್ಟಿಸಿ.
ಹಂಗ ಇದನ್ ಮಾಡಿ ಮುಂದಕ್ ಸರಿಸಿ ಬಿಡ್ಬೇಕು ನೋಡ್ರಿ.
ಹಾ, ಮುಂದಕ್ಕೆ ದೂಡ್ರಿ,
ಮುಂದಕ್ ನೋಡ್ರಿ, ಒತ್ತ ಮುಂದಕ್ ನೋಡ್ರಿ.
ಮುಚ್ಚಬೇಕಿಲ್ಲ ಹಂಗ ಅದು.
ದೂಡ್ ಬಿಡ್ರಿ.
ಹಾ,
ಹಾ, ಬೇಡ
ಇದು ಎಡಿ ಒಂದು ಮನುಷ್ಯರಿ, ಎಡಿ ಒಂದು ಬಿಡ್ರಿ, ಎಡಿ.
ಸರಿ, ಇಲ್ಲಿ ಅದರ ಇಡಿ ಅದನ್ನ.
ಅಲ್ರಿ.
ಹ್ಞೂ, ಹೋಗಿ ಸ್ವಲ್ಪ ನಿಮಕ್ ಅಲ್ಲಿ ಸ್ವಲ್ಪ ನಿಮಕ್.
ಅಲ್ಲ, ಮನೆಗೆ ಒಯ್ಲಿ ಸ್ವಲ್ಪ ಇದನ್ನ.
ಅವ್ರ ಕೈಯಾಗ ಕೊಡ್ರಿ
ಏ ತೋರಿ.
ಅಕ್ಕ ಗಾಳಿ ಐತಿ ಹೋಗ್ರಿ.
ಆ ಎಡಿ ಇಲ್ಲೋಡ್ಬೆ, ಎಡಿ ಎಡಿ.
ಅಲ್ಲಿ ಹಿಡ್ಕೊ, ಎಡಿ ಎಡಿ ಕೈ ಕೈ ಹಂಗ
ಏ ಒಂದ್ ತಾಟ ಐತೆನ?
ಈ ಪಡ್ವೇರ್ ಕೊಟ್ಬಿಡ್ರಿ ಅಟ್ರಿಗೆ.
ಪೂಜೆಂ ಕರಿಷ್ಯಾಮಿ. ಓಂ ಶಿವ ಶಿವ ಶಂಭೋರಾಜ್ಞಾಯ ಪ್ರವರ್ತಮಾನ ಸಾಧ್ಯಂ ಬ್ರಹ್ಮಣೋದಿತೆ ಭರತಾತೆ ಶ್ವೇತಹಾರಂ ಕಲ್ಪ ವೈವಸಮಣಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೇ ಭರತವರ್ಷೆ ಭರತಖಂಡೆ ಮೇರೋ ದಕ್ಷಿಣಭಾಗ್ಯೆ ಶ್ರೀಶೈಲ ಕರ್ನಾಟಕ ದೇಶಃ ಶಾಲ್ವಾನ್ಸಿಕೆ ಹತ್ತೊಂಬತ್ತು ಆರನೆಯ ಪೂರ್ಣನಾಮ ಸಂವತ್ಸರ ಮಾಘ ಮಾಸ ವಾರ ಮಂಗಳವಾರ ತಿಥಿ ಷಷ್ಠಿ ನಕ್ಷತ್ರ ಚಿತ್ತ ನಕ್ಷತ್ರ ಯಜಮಾನಸ್ಯ ಹಾಲ್ಕುಲು ಗ್ರಾಮದ ಗುರು ಹಿರಿಯರಿಂದ ಹಾಗೂ ಆ, ಗ್ರಾಮ ಪಂಚಾಯತಿಯ ವತಿಯಿಂದ ಮಹಾಗಂಗಾ ಕಲಸ ಪೂಜೆ ಕರಿಷ್ಯಾಮಿ. ಬಿಡ್ತಾ ಬಿಡ್ರಿ ಬಿಡ್ ಹ್ಞೂ ಹ್ಞೂ ನೀರು ತೋರಿ, ನೀರು ತೋರಿ ನೀವು.